ಅಂತೇಳ್ಬಿಟ್ಟು ನಾನು ಇದೇ ಶಿಡ್ಲಘಟ್ಟ ತಾಲೂಕಿನ ಪೂಲಕುಂಟ್ಲಹಳ್ಳಿ ಗ್ರಾಮ ನಮ್ಮದು. ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ಮೀನುಗಾರಿಕೆ ಅಧಿಕಾರಿಗಳು ಹಾಗೂ ನಮ್ಮ ಜಿಲ್ಲಾ ಮಟ್ಟದ ಮೀನುಗಾರಿಕಾ ಅಧಿಕಾರಿಗಳನ್ನು ಸಂಪರ್ಕ ಮಾಡಿದಾಗ ಅವರು ಇಲ್ಲಿಗೆ ಬಂದು ಈ ಜಾಗ ನೋಡಿ, ಇದು ಈ ಜಮೀನು ನಿಜವಾಗ್ಲೂ ಕೃಷಿಗೆ ಇದು ಫಲವತ್ತಾದಂಥ ಭೂಮಿ ಅಲ್ಲ, ಇದರಲ್ಲಿ ಮೀನುಗಾರಿಕೆ ಮಾಡಿದರೆ ಬಹಳ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಒಂದು ನಮಗೆ ಮಾರ್ಗದರ್ಶನ ಕೊಟ್ಟರು. ಆ ಮಾರ್ಗದರ್ಶನದ ಪ್ರಕಾರ ನಾವೇನು ಇವಾಗ ರೂಪ್ಚಂದು ಮತ್ತು ತಿಲಾಫಿಯಾ ಈ ಎಲ್ಲ ಮೀನುಗಳು ಬಿಟ್ಕೊಂಡು ಸಾಕ್ತಾ ಇದ್ವಿ. ಆಗ ನಮಗೆ ಈ ಮೀನುಗಾರಿಕೆ ಇಲಾಖೆಯ ಮುಖಾಂತರ ನಮ್ಮ ಡಾಕ್ಟರ್ ವಿಶ್ವನಾಥ್ ರೆಡ್ಡಿ ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲಿ ಅವರು ಎ ಬಿ ಟಿ ಕಾರ್ಪೊರೇಷನಲ್ಲಿ ಕಾರ್ಪೊರೇಷನ್ ಇದರಲ್ಲಿ ಸೈಂಟಿಸ್ಟ್, ಸೀನಿಯರ್ ಸೈಂಟಿಸ್ಟಾಗಿ ಕೆಲಸ ಮಾಡ್ತಾಯಿದ್ರು. ಅವರು ನಮಗೆ ಭಾಳ ಹತ್ತಿರವಾಗಿ ಹೇಳಬೇಕು ಅಂತಂದರೆ ಈ ಒಂದು ಇದಕ್ಕೆ ಸಕ್ಸಸ್ಫುಲ್ ಆಗೋದಕ್ಕೆ ನಮ್ಮ ವಿಶ್ವನಾಥ್ ರೆಡ್ಡಿ ಹಾಗೂ ಎ ಬಿ ಟಿ ಕಾರ್ಪೊರೇಷನು ಮತ್ತು ನಮ್ಮ ಮೀನುಗಾರಿಕೆ ಇಲಾಖೆಯವರೇ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಏನಿವತ್ತು ಇಷ್ಟೆಲ್ಲ ನಾವು ಇದು ಮಾಡೋದಕ್ಕೆ ಸುಮಾರು ಅಗ್ರಿಕಲ್ಚರಲ್ಲಿ ನಾವು ಏನಾದರೂ ಒಂದು ಟೊಮೆಟೊ ಹಾಕಬೇಕು ಅಂತಂದರೆ, ಸುಮಾರು ಒಂದು ಬೆಳೆ ತೆಗಿಬೇಕು ಅಂತಂದರೆ ಅದಕ್ಕೆ ಸೇಮ್ ಬಂಡ ಇದಕ್ಕೆ ಏನು ಹಾಕಿದ್ವು ಅದೇ ಬಂಡವಾಳ ಹಾಕಬೇಕು. ಆದರೆ ಹೆವಿ ಜನ ಜಾಸ್ತಿ ಬೇಕಾಗ್ತದೆ, ಅದ್ರ ಬಹಳ ಕಷ್ಟ ಆಗ್ತದೆ. ಆದರೆ ಈ ಒಂದು ಕಲ್ಚರಲ್ಲಿ ಏನು ಈ ವನಾಮಿ ಸಿಗಡಿ ಮೀನೇನು ನಾವು ಬೆಳೆಸಿದ್ದೀವಿ, ಬರೀ ನೂರು ದಿವಸದಲ್ಲಿ ಬರೀ ಒಬ್ಬರೇ ಇದನ್ನೆಲ್ಲ ನೋಡ್ಕೊಂಡಿರುವಂಥ ಒಂದು ಇಲ್ಲಿ ಕೆಲಸ ಮಾಡಿ ನೋಡಿ ನೋಡಿರುವಂಥವ್ರು ಅದನ್ನೆಲ್ಲ ಇದು ಮಾಡೋದಕ್ಕೆ ಒಬ್ಬರೇ ಸಾಕಾಗ್ತಾ ಇತ್ತು. ಅದರಿಂದ ಭಾಳ ಟೆನ್ಷನ್ ಏನಿಲ್ಲ, ಮಾಡ್ಬೋದು. ಎಲ್ಲ ರೈತರು ಬಾಂಧವ್ರಿಗೂ ನಾವು ಹೇಳೋದೇನು ಅಂತಂದರೆ, ಇವಾಗ ಇದು ಒಂದು ರೈತರಿಗೆ ಒಳ್ಳೆ ಕಮ್ಮಿ ಒಂದು ಬಡ್ಜೆಟಲ್ಲಿ ಹೆಚ್ಚಿನ ಲಾಭ ಗಳಿಸುವಂಥ ಒಂದು ವ್ಯವಸ್ಥೆ ಆಗ್ತದೆ ಅವ್ರಿಗೆ.
Doctor Vishwanath Reddy, P H D ಮಾಡಿದ್ದೀನಿ ಫಿಶರಿ ಸೈನ್ಸಲ್ಲಿ. ಈಗ ಎ ಬಿ ಟಿ ಕಾರ್ಪೊರೇಷನ್ ಬೆಂಗಳೂರಲ್ಲಿ ಸೀನಿಯರ್ ಸೈಂಟಿಸ್ಟಾಗಿ ಕೆಲಸ ಮಾಡ್ತಾ ಇದ್ದೆ. ನಾನು ಚಿಂತಾಮಣಿ ತಾಲೂಕಿಗೆ ಸೇರಿದವನೇ. ನನಗೆ ತುಂಬ ದಿನದಿಂದ ಸೀಗಡಿ ಪ್ರಾನ್, ಸೀಗಡಿ ಇದನ್ನು ಪ್ರಾನ್ ಅಂತೀವಿ, ಇದನ್ನು ಕಲ್ಚರ್ ಮಾಡಬೇಕು ನಮ್ಮ ಜಿಲ್ಲೆಯಲ್ಲಿ ಅಂತ ಒಂದು ಆಸೆ ಇತ್ತು. ರಘುನಾಥ್ ರೆಡ್ಡಿ ಅವರು ಮುಂದೆ ಬಂದರು. ನಾವು ಈ ಪ್ರಪೋಸಲ್ ಇಟ್ಟಾಗ ಅವ್ರ ಜೊತೆ ಕೂಡಿ ನಾವು ಎ ಬಿ ಟಿ ಕಾರ್ಪೊರೇಷನ್ ಮತ್ತು ಕಾರ್ಗಿಲ್ ಫೀಡ್ ಎಲ್ಲ ಕೊಲಾಬ್ರೇಷನಲ್ಲಿ ಈ ಕಲ್ಚರನ್ನು ಸಕ್ಸಸ್ ಮಾಡಿ ಇವತ್ತು ನೀವೆಲ್ಲ ನೋಡ್ತಾ ಇದ್ರಲ್ಲ. ಸೊ ರಘುನಾಥ್ ರೆಡ್ಡಿ ಖುಷಿಯಾಗಿದ್ದಾರೆ. ಸೊ ಇದನ್ನೇ ನಾವು ಇನ್ನೂ ಮುಂದೆ ತಗೊಂಡು ಹೋಗ್ತೀವಿ. ಎಲ್ಲ ರೈತರಿಗೂ ಮಾರ್ಗದರ್ಶನವಾಗಿರೋಕ್ಕೆ ಈ ಮಾಡೆಲ್ ಫಾರ್ಮ್ನ ಡೆವಲಪ್ ಮಾಡಬೇಕಂತ ಇದ್ದೀವಿ. Thank you.
Pradhan.
ಈಗ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಂತ ಹೇಳಿ ತಮಗೆಲ್ಲ ಗೊತ್ತಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಬಂದಿದೆ. ಸೊ ಅದರಲ್ಲಿ ಸುಮಾರು ಕಾಂಪೋನೆಂಟ್ ಇದೆ, ಬಟ್ ನಮ್ಮ ಜಿಲ್ಲೆಗೆ ಸೂಕ್ತವಾದಂತಹ ಕೆಲವೊಂದು ಕಾಂಪೋನೆಂಟ್ನ ಮಾತ್ರ ನಾವು ಅದನ್ನು ಆಯ್ಕೆ ಮಾಡಿದ್ದೀವಿ. ಸೊ ಅದರಲ್ಲಿ ಸಹ ಸೀಡ್ ರೇರಿಂಗ್ ಇದೆ, ಪ್ರಾನ್ ಕಲ್ಚರ್ ಇದೆ, ಬಯೋಫ್ಲಾಕು, ಆರ್ ಎಸ್, ಆರ್ನಮೆಂಟಲ್, ಈ ಥರ ತುಂಬ ಜನ ಸ್ಪೋರ್ಟ್ ಫಿಶರೀಸ್ ಆ ಥರ ತುಂಬ ಇದೆ. ಅದರಲ್ಲಿ ನಾವಿವಾಗ ಇವರು ಪ್ರಾನ್ ಕೂಡ ಮಾಡಿದ್ದಾರೆ. ಪ್ರಾನಿಗೆ ಕೂಡ ನಾವು ಬಯೋಫ್ಲಾಕ್ ಟೆಕ್ನಾಲಜಿ, ಇದು ನಾರ್ಮಲ್ ಆಗಿ ಮಾಡಿರುವಂತಹದ್ದು. ನೆಕ್ಸ್ಟ್ ನಾವು ಹೊಸ ಟೆಕ್ನಾಲಜಿ ಯೂಸ್ ಮಾಡಿ ಮಾಡುವಂತಹದ್ದು ಪ್ರಪೋಸ್ ಮಾಡಿದ್ದೀವಿ. ಹಾಗೇನೆ ಮೀನು ಮರಿ ಸೀಡ್ ರೇರಿಂಗ್ ಕೂಡ ನೆಕ್ಸ್ಟ್ ನಾವು ತಗೊಳ್ಳೋಂಥ ಪ್ಲಾನ್ ಇದೆ. ಸೊ ಬೇರೆ ಈ ಥರ ಡಿಫ್ರೆಂಟ್ ವೆರೈಟೀಸ್ ಆಫ್ ಬೇರೆ ಹೊಸ ಸ್ಪೀಶೀಸ್ ಇಂಟ್ರೊಡಕ್ಷನ್ ಮಾಡುವಂತಹ ಪ್ಲಾನ್ ಕೂಡ ಇದೆ. ಸೊ ಈ ಥರ ಒಂದು ಫೀಡ್, ಹೊಸ ಫೀಡ್, ಒಂದು ಚಿಕ್ಕ ಫೀಡ್ ಒಂದು ಮಿಲ್ ಸ್ಟಾರ್ಟ್ ಮಾಡುವಂಥದ್ದು ಸ್ಮಾಲ್ ಕೆಪಾಸಿಟಿಯಲ್ಲಿ. ಸೊ ಈ ಥರ ಒಂದೇ ಅಲ್ಲ, ಸೊ ತುಂಬ ಇದರದ್ದು ಸಹ ನಾವು ಪ್ರಪೋಸ್ ಮಾಡಿ, ಸೊ ಎಲ್ಲ ರೀತಿಯಲ್ಲಿ ನಾವು ಇವರಿಗೆ ಪ್ರಪೋಸ್ ಮಾಡಿ ಸೊ ಒಂದು ರೀತಿಯಲ್ಲಿ ಕಳಿಸಿದ್ದೀವಿ. ಸೊ ಅದೆಲ್ಲ ಸ್ಯಾಂಕ್ಷನ್ ಆಗಿ ಬಂದ ಮೇಲೆ ಸೊ ಯಾವ ಥರ ಅದು ಇವ್ರಿಗೆ ಹೆಲ್ಪ್ ಆಗುತ್ತೆ ಸ್ವಲ್ಪ ನಮ್ಮ ಇಲಾಖೆಯಿಂದ ಕೂಡ, ಮತ್ತು ಗೈಡೆನ್ಸ್ ಕೂಡ ನಾವು ಯಾವೆಲ್ಲ ರೀತಿಯಲ್ಲಿ ಕೊಟ್ಟು ಅವರನ್ನು ಸ್ವಲ್ಪ will help. ಈ ಒಂದು ಈ ಒಂದು ಲಿಟೋಪೆನಿಯಸ್ ವನ್ನಾಮಿ ಅಂತ ಈ ಒಂದು ಪ್ರಾನ್ ಕಲ್ಚರ್ನ ಇದೇ ಫಸ್ಟ್ ಟೈಮ್ ನಾವು ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಾಡಿದ್ದೇವೆ. ಮಾಡಿ ಸಕ್ಸಸ್ ಕೂಡ ಆಗಿದೆ. ಈಗಾಗಲೇ ಒಂದು ಹೋದ ವರ್ಷ ನಮ್ಮ ಉಸ್ತುವಾರಿ ಸಚಿವರು ಕೂಡ ನಮಗೆ ಹೇಳಿದರು, ನೆಲ್ಲೂರು ಮತ್ತು ವಿಜಯವಾಡ ಬೇರೆ ಸ್ಟೇಟಲ್ಲೆಲ್ಲ ನಮ್ಮ ಪ್ರಾನ್ ಕಲ್ಚರು ನಂಬರ್ ಒನ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ, ಯಾಕೆ ನಮ್ಮ ಜಿಲ್ಲೆಯಲ್ಲಿ ಮಾಡಬಾರ್ದು, why can't you try prawn ಅಂತ ಹೇಳಿದಾಗ ನಾನು ಹೇಳಿದ್ದೆ, ಈಗಾಗಲೇ ಸ್ಟೇಟ್ ಗೌರ್ಮೆಂಟಲ್ಲಿ ಒಂದು ಸ್ಕೀಮ್ ಬಂದಿದೆ ಸಿಹಿ ನೀರು ಸೀಗಡಿ ಸಾಕಾಣಿಕೆ ಟ್ರಯಲ್ ಬೇಸಿಸಲ್ಲಿ ಅಂತ ಹೇಳಿದೆ. ಅದೇನು ಈ ವರ್ಷ ನಾವು ಮಾಡ್ತಾ ಇದ್ವಿ ಡೆಮಾನ್ಸ್ಟ್ರೇಷನ್ ಪರ್ಪಸ್ಗೆ. ಬಟ್ ಈಗ ಇವರು ನಮ್ಮ ರಘುನಾಥ್ ರೆಡ್ಡಿ ಅವರು ಈ ಶಿಡ್ಲಘಟ್ಟದಲ್ಲಿ ಈ ಒಂದು ಡೆಟೋಪೆನಿಯಸ್ ವನಾಮಿ ಕಲ್ಚರ್ ಮಾಡಿಬಿಟ್ಟು ಇದು ಒಂದು one hun one twenty days crop, ಇದು ನಾಲ್ಕು ತಿಂಗಳಲ್ಲಿ ಹಾರ್ವೆಸ್ಟ್ ಮಾಡುವಂಥದ್ದು. ಇವತ್ತು ಹಂಡ್ರೆಡ್ ಡೇಸ್ಗೆ ನಾವು ಈ ಒಂದು ಪ್ರಾನನ್ನು ಹಾರ್ವೆಸ್ಟ್ ಮಾಡಿದ್ದೀವಿ. ಒಳ್ಳೆ ಒಂದು ಟೂ ಟನ್ ಎರಡು ಲಕ್ಷ ಸ್ಟಾಕ್ ಮಾಡಿಬಿಟ್ಟು ನಾಲ್ಕು ಟನ್ ಹಾರ್ವೆಸ್ಟ್ ಮಾಡಿದ್ದೀವಿ. ಮತ್ತು ನಮಗೆ ಇಲ್ಲಿ ಮಾರ್ಕೆಟಿಂಗ್ ಬಂದು ಲೋಕಲ್ಲೇ ಮಾರ್ಕೆಟ್ ಆಗಿದೆ, ಬೆಂಗಳೂರು ಲೋಕಲ್ ಮಾಲ್ಸ್ಗೆ ನಾವು ಇದನ್ನು ಸಪ್ಲೈ ಮಾಡ್ತಾ ಇದ್ದೀವಿ. ಮತ್ತು ಹೀಗೇನೆ ಇವರು ಇನ್ನೂ ಬ ಹೊಸ ಟೆಕ್ನಾಲಜಿಯಲ್ಲಿ ನಾವು ಬಯೋಫ್ಲಾಕ್ ಟೆಕ್ನಾಲಜಿಯಲ್ಲಿ ಈ ಒಂದು ಪ್ರಾನ್ ಕಲ್ಚರ್ ಮಾಡಿದರೆ ಇನ್ನೂ ಹೆಚ್ಚು ಲಾಭ ಮತ್ತು ಹೆಚ್ಚು ಗ್ರೋತನ್ನು ನಾವು ಕಾಣಬಹುದು. ಹಾಗೆಯೇ ನಾವು ನಮ್ಮ ಉಸ್ತುವಾರಿ ಸಚಿವರು ನಮಗೆ ಏನು ಹೇಳಿದರು, ಪ್ರಾನ್ ಮಾಡ್ಬೋ ಯಾಕೆ ಮಾಡೋಕ್ಕಾಗಲ್ಲ ಅಂತ ನಾವು ಇವತ್ತು ಅದನ್ನು ಮಾಡಿ ಸಕ್ಸಸ್ ಮಾಡಿದ್ದೀವಿ. ಅವರ ಒಂದು ಮಾರ್ಗದರ್ಶನ ಮಾಡಿದ್ದೀವಿ. ಇವತ್ತು ಸಕ್ಸಸ್ಸನ್ನು ನಾನು Thanks ಅವ್ರಿಗೂ ಸಹ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇನ್ನೂ ಈ ಒಂದು ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಇನ್ನು ನೆಕ್ಸ್ಟ್ ಇವರಿಗೆ ಪ್ರಪೋಸ್ ಮಾಡಿದ್ದೀವಿ. ಅಪ್ಲಿಕೇಶನ್ಸ್ ಎಲ್ಲ ತಾಲೂಕಿಂದಾನೂ ಬಂದಿದೆ. ಆ, ಚಿ- ಚಿಂತಾಮಣಿಯಿಂದ ಮತ್ತು ಬಾಗೇಪಲ್ಲಿ ಎಲ್ಲ ತಾಲೂಕಿಂದ ಬೇರೆ ಬೇರೆ ಕಾಂಪೋನೆಂಟ್ಸಿಗೆ ನಮಗೆ ಬಂದಿದೆ. ಸೊ ಇದನ್ನು ನಾವು ನಮ್ಮಲ್ಲಿ ಡಿಸ್ ಡಿ ಎಲ್ ಸಿ ಕಮಿಟಿ ಅಂತ ಇರುತ್ತೆ. ಅದಕ್ಕೆ ನಮ್ಮ ಆ, ಜಿಲ್ಲೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷರಾಗಿರ್ತಾರೆ, ನಮ್ಮ ಮುಖ್ಯ ಕಾರ್ಯ- ಕಾರ್ಯನಿರ್ವಹಣಾಧಿಕಾರಿಗಳು ಸಹ ಸದಸ್ಯರಾಗಿರ್ತಾರೆ. ಅವರ ಎಲ್ಲ ಒಂದು ಟೀಮಲ್ಲಿ ನಾವು ಇದನ್ನು ಎಲ್ಲ ಒಂದು ಪ್ರಪೋಸಲ್ಸನ್ನು ಇಟ್ಟು ಅವರ ಸಮ್ಮುಖದಲ್ಲಿ ನಾವು ಇದನ್ನು ಸ್ಟೇಟಿಗೆ ನಾವು ಪ್ರಪೋಸ್ ಕಳಿಸ್ಕೊಡ್ತೀವಿ, ಆ್ಯಕ್ಷನ್ ಪ್ಲಾನ್ ಮಾಡಿಬಿಟ್ಟು. ಆಮೇಲೆ ಅಲ್ಲಿಂದ ಬಂದ ತಕ್ಷಣ ಇವರಿಗೆ ನಾವು ಇಂಪ್ಲಿಮೆಂಟ್ ಮಾಡ ಇವರು ಇಂಪ್ಲಿಮೆಂಟ್ ಮಾಡ್ತಾರೆ ಫೀಲ್ಡಲ್ಲಿ. ಸೊ ನಮ್ಮ ಇಲಾಖೆಯಿಂದ, ನಮ್ಮ ಜಿಲ್ಲಾಡಳಿತ ಪರವಾಗಿ ಎಲ್ಲ ಒಂದು ಮಾರ್ಗದರ್ಶನ ಕೂಡ ನಾವು ಇವರಿಗೆ ಕೊಟ್ಟು, ಇನ್ನೂ ಹೆಚ್ಚು ರೀತಿ ಫಾರ್ಮರ್ಸು ಇದನ್ನು ಡೆವಲಪ್ ಮಾಡಿಕೊಂಡು ಎಲ್ಲ ರೀತಿಯಲ್ಲಿ ಸಕ್ಸಸ್ ಆಗಬೇಕು ಮತ್ತು ಎಲ್ಲ ಕಡೆನೂ ಇದನ್ನು ಮಾಡಬೇಕು ಅಂತ ನಾನು ಹೇಳ್ತೇನೆ.